Viewers, welcome back to the my channel. ನಾನು ನಿಮ್ಮ ಪ್ರೀತಿಯ ವಿನುತ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನ ಕೊಡಿ ಅಂತ ಕೇಳ್ಕೊಳ್ತಾ ನನ್ನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನೇನೆಲ್ಲ ಆಯಿತು, ನಾವು ಎಲ್ಲೆಲ್ಲಿಗೆಲ್ಲ ಹೋಗಿದ್ವಿ ಅನ್ನೋದನ್ನ ತಿಳಿಸ್ತೀನಿ ಸಂಜೆವರೆಗೂ. ಅದಾದಮೇಲೆ ನಾನು ಗೃಹಪ್ರವೇಶಕ್ಕೆ ಅಂತ ಪರ್ಚೇಸ್ ಮಾಡಿರೋ ಐಟಮ್ಗಳಲ್ಲಿ ಎಲ್ಲವನ್ನೂ ತೋರಿಸಿಲ್ಲ ನಾನು. ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ಡೀಟೇಲಾಗಿ ತೋರ್ಸೋಕ್ಕೆ ನಾನು ಟ್ರೈನ ಮಾಡ್ತೀನಿ. ಪ್ರತಿಯೊಂದೂ ನಾನು ಏನೇನೆಲ್ಲ ಪರ್ಚೇಸ್ ಮಾಡಿದೆ ಅನ್ನೋದನ್ನ ನಾನು ತೋರಿಸ್ತೀನಿ. ಅದಾದಮೇಲೆ ತುಂಬ ದಿನವೇ ಆಗಿಬಿಟ್ಟಿತ್ತು ನಾನು ಈ ರೀತಿ ದೀಪ ಅಂಟಿಸಿ ಮತ್ತು ವಾರಗಳು ಮಾಡಿ ಆಗಿರ್ಬೋದು. ನಾವು ಇನ್ನೊಂದು ಮನೆ ಕಟ್ಟಿರೋ ಕಾರಣ ಆ ಮನೆ ಹತ್ರನೇ ಟೈಮ್ನ ಸ್ಪೆಂಡ್ ಮಾಡ್ತಿದ್ವಿ. ಅದಾದಮೇಲೆ ನನ್ನ ವಾಯ್ಸ್ ಕೂಡ ಇನ್ನೂ ಕರೆಕ್ಟಾಗಿ ಕ್ಲಿಯರಾಗಿ ಸರಿ ಹೋಗಿಲ್ಲ. ಅದಾದಮೇಲೆ ಮನೆಯಲ್ಲಿ ದೀಪ ಎಲ್ಲ ಅಂಟಿಸಿ ನಾವು ಹೋಗಿದ್ದು ಕೃಷ್ಣನ ದೇವಸ್ಥಾನ. ಕೃಷ್ಣನ ದೇವಸ್ಥಾನ ಅಥವಾ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಅಂತಲೂ ಕರೀತಾರೆ ಇದನ್ನು. ನಮಗಂತೂ ಇಲ್ಲಿಗೆ ಹೋದ್ಮೇಲೆ ತುಂಬಾ ಒಳ್ಳೆಯದಾಗಿದೆ. ಯಾಕೆ ಅಂತಂದರೆ ನಮಗೆ ಪ್ರತಿಯೊಂದು ಸಂದರ್ಭದಲ್ಲೂ ಏನಾದರೂ ಕಷ್ಟ ಅಂತ ಅಂದ್ಕೊಂಡಾಗೆಲ್ಲ ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ ನಮಗೆ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಮತ್ತು ನಾವೇನೇ ಅಂದ್ಕೊಂಡಿರೋ ಕೆಲಸಗಳು ಸರಾಗವಾಗಿ ಆಗೋದಕ್ಕೆ ತುಂಬಾ ಇಷ್ಟಪಡುವ ದೇವಸ್ಥಾನಗಳು, ನಾವು ಇಷ್ಟಪಡುವಂತಹ ದೇವಸ್ಥಾನಗಳು ಕೆಲವೊಂದು ಮಾತ್ರ, ಅದರಲ್ಲಿ ಕೂಡ ಇದು ಒಂದು. ಅದಾದಮೇಲೆ ನೆಕ್ಸ್ಟು ಮನೆಯವರ ಫ್ರೆಂಡು ಬುಕ್ ಮಾಡಿದಂಥ ಲೈಟು ಬಂದಿತ್ತು, ಅದಕ್ಕೋಸ್ಕರ ಅವರೇ ಫಿಕ್ಸ್ ಮಾಡೋಕ್ಕೂ ಕೂಡ ಕಳಿಸಿದ್ರು. ಇದು ಅಲ್ಲಿ POP ಬಂದು ನಮ್ಮ ಮನೆಯವರು ಸೆಂಟ್ರಿಂಗ್ ಕೆಲಸದಲ್ಲಿ, ನಮ್ಮ ಮನೆಯವರೇ ಸೆಂಟ್ರಿಂಗ್ ಕೆಲಸ ಮಾಡೋದ್ರಿಂದ ಸ್ವಲ್ಪ ಐಡಿಯಾ ಮಾಡಿ ಡಿಫ್ರೆಂಟಾಗಿ POPನ ಮಾಡಿಬಿಟ್ಟಿದ್ರು ಮೋಲ್ಡ್ ಹಾಕಬೇಕಾದ್ರೇ. ಅದಕ್ಕೋಸ್ಕರ ಅಲ್ಲಿ ಫಿಕ್ಸ್ ಮಾಡೋಕ್ಕೆ ಈ ಲೈಟು ಆಗ್ತಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಈ ಮನೆ ನಾವಿರುವಂಥ ಮನೆಗೆ ಲೈಟ್ನ ಫಿಕ್ಸ್ ಮಾಡೋಣ ಅಂದ್ಬಿಟ್ಟು ತೊಗೊಂಡು ಬಂದು ಫಿಕ್ಸ್ ಮಾಡಿದ್ವಿ. ಅದಾದಮೇಲೆ ನಾನು ಒಂದು ಸಿಗರೇಟ್ ಪ್ಯಾಂಟ್ನ ಸ್ಟಿಚ್ ಮಾಡಬೇಕಿತ್ತು, ಅದು ಕೂಡ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಆದರೆ ಡೀಟೈಲಾಗಿ ನಾನು ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಪ್ಯಾಂಟ್ದು. ಫಿನಿಶಿಂಗ್ ಅಂತೂ ನಾವು ರೆಡಿನ ತೊಗೊಂಬಂದು ಹಾಕೊಳ್ಳೋದಕ್ಕಿಂತ ಈ ರೀತಿ ನೀಟಾಗಿ ಸ್ಟಿಚ್ ಮಾಡಿ ಹಾಕ್ಕೊಂಡ್ರೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಅದಾದಮೇಲೆ ಅದನ್ನು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ನನಗೆ ಹೋಗೋಣ ಅಂತ ಹೊರಟೆ. ಯಾಕೆ ಅಂತಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅನ್ನಿಸ್ತು. ಯಾವಾಗ ನನಗೆ ಹೋಗಬೇಕು ಅನ್ನಿಸುತ್ತೋ ಆವಾಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಡ್ತೀನಿ ನಾನು. ಯಾಕೆ ಅಂತಂದರೆ ಮಂತ್ರಾಲಯಕ್ಕೆ ಹೋದಷ್ಟೇ ಖುಷಿ ಸಿಗುತ್ತೆ ನಮ್ಮ ಕುಣಿಗಲ್ನಲ್ಲಿರುವಂಥ ದೇವಸ್ಥಾನ ಬಂದು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ನಮ್ಮ ಕುಣಿಗಲ್ನಲ್ಲಿರುವಂಥ ರಾಘವೇಂದ್ರ ಸ್ವಾಮಿ ದೇವಸ್ಥಾನನ. ಅದಕ್ಕೆ ಅಲ್ಲಿಗೆ ಹೋದರೆ ಮಂತ್ರಾಲಯಕ್ಕೆ ಹೋದಷ್ಟೇ ಫೀಲಿಂಗ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ಇವಿ. ಅದಾದಮೇಲೆ ನಾನು ಮತ್ತು ನಮ್ಮ ಫ್ರೆಂಡ್ ಅಂತಲೇ ಹೇಳ್ಬೋದು ಗಾಡಿನಲ್ಲಿ ಹೋದ್ವಿ. ಗಾಡಿನಲ್ಲಿ ಅಂದರೆ ಏಜಲ್ಲಿ ಸ್ವಲ್ಪ ದೊಡ್ಡವರೇನೆ, ಬಟ್ ಫ್ರೆಂಡ್ ಅಂತಲೇ ನಾನು ಸಜೆಸ್ಟ್ ಮಾಡ್ತೀನಿ. ಪ್ರತಿಯೊಂದು ಇಷ್ಟಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಎಲ್ಲವನ್ನೂ ಶೇರ್ ಮಾಡೋದಕ್ಕೆ ನಾನು ಅವ್ರ ಹತ್ರ ತುಂಬಾ ಇಷ್ಟಪಡ್ತೀನಿ. ಅದಾದಮೇಲೆ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು.
ಎಷ್ಟು ಚೆನ್ನಾಗಿ ಮಾಡಿದರು ಅಂತ ಅಂದರೆ, ಪ್ರತಿ ಗುರುವಾರ ಆಗಿರೋದ್ರಿಂದ ತುಂಬ ಜನಗಳು ಕೂಡ ಇದ್ದರು ದೇವಸ್ಥಾನದಲ್ಲಿ. ಅಲ್ಲಿಗೆ ಹೋದರೆ ಒಂಥರ ಏನೋ ಒಂಥರ ರಿಲೀಫ್ ಅನಿಸುತ್ತೆ ಮತ್ತು ನೆಮ್ಮದಿ ಅನಿಸುತ್ತೆ. ಅದಾದಮೇಲೆ ಅಲ್ಲಿಂದ ಮುಗಿಸಿ ಬಂದ್ವಿ. ನಮ್ಮ ವಾಲಿಗೆ ಲೈಟ್ ಕೂಡ ಫಿಕ್ಸ್ ಮಾಡಿದರು. ಈ ರೀತಿ ಫೈನಲ್ ಆಗಿ ಲೈಟ್ ಕಾಣಿಸ್ತಿತ್ತು. ಅದಾದಮೇಲೆ ಒಂದು ಟೈಮಿಗೆ ಸೋಯಾ ಚಂಕ್ಸ್ ಕರಿ ಮತ್ತು ಚಪಾತಿನ ಸಿಂಪಲ್ಲಾಗಿ ನಾನು ರೆಡಿ ಮಾಡಿದ್ದೆ. ನಾನು ಪ್ರೀತಿಯನ್ನು ಮಿಕ್ಸಿ ತೊಗೊಂಡಿದ್ನಲ್ಲ, ಅದರಲ್ಲೇ ಕೂಡ ಹಿಟ್ಟನ್ನು ಕಲಸಿದ್ದೆ. ತುಂಬಾ ಈಸಿಯಾಗಿ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಮಿಕ್ಸಿಗಳಿರೋದ್ರಿಂದ. ಅದಾದಮೇಲೆ ಇದು ಬಂದು ನೆಕ್ಸ್ಟ್ ಡೇ ಲಾಗು. ನಮ್ಮ ತೋಟದಲ್ಲಿ ಫ್ರೆಶ್ ಸೊಪ್ಪಿರೋ ಕಾರಣ ಈ ಸೀಸನ್ಗಳಲ್ಲಂತೂ ನಮ್ಮ ತೋಟದಲ್ಲಿ ತುಂಬ ಫ್ರೆಶ್ ಸೊಪ್ಪು ಸಿಗುತ್ತೆ. ಅದಾದಮೇಲೆ ಎಲ್ಲ ಥರ ಬೆರಕೆ ಸೊಪ್ಪುಗಳನ್ನೂ ಕುಯ್ಕೊಂಡು ಬಂದು ನಾನು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೋತಿದ್ದೆ. ಈ ಸೊಪ್ಪು ಬಂದು ಯಾವುದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you for watching.